ದೇವ್ರಾಣೆಗೆ ಇಲ್ಲಿ ಕುತ್ಕೊಂಡು ಟೇಸ್ಟ್ ಮಾಡ್ಲಿಕ್ಕೆ ಆಗಲ್ಲ. ಮೇಯ್ನ್ ಪಾಯಿಂಟು, ಗಾಡಿಗಳೇ ಬರೋಕ್ಕೆ ಕಷ್ಟಪಡುವಂಥ ಒಂದು ಏರಿಯಾ. ಅದಾದಮೇಲೆ ಒಳಗಡೆ ಕುತ್ಕೊಂಡು ತಿನ್ನೋಕ್ಕಾಗಲ್ಲ. ಬಟ್ ಪಾರ್ಸಲ್ ಇಸ್ಕೊಂಡು ಈ ಟೇಸ್ಟ್ಗೆ ತಿಂದ್ರಂತೂ ಕಳೆದೋಯ್ತೀರ, ಆ ಥರ ಒಂದು ಟೇಸ್ಟಲ್ಲಿದೆ ಕಬ್ಬಾಳಮ್ಮ ಬಿರಿಯಾನಿ ಸೆಂಟರ್. ಆ ಬಿರಿಯಾನಿ ಪೋರ್ಷನ್ ಎತ್ಬಿಟ್ಟು ಕಬ್ಬಾಳಮ್ಮ ಸ್ಟಾರ್ಟರ್ ಸೆಂಟರ್ ಅಂತ ಇಟ್ಟರೆ ಸಗದಾಗ್ಬಿಡುತ್ತೆ. ಎಲ್ಲ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ KFC, ಇದು Kannada Food Channel ಗುರು. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ ಇಡೀ ಬೆಂಗಳೂರಿನ BGST area ಅಂತಲೇ ಹೇಳ್ಬೋದು. ಅವೆನ್ಯೂ ರೋಡು ಕ್ರಾಸ್ ಅಂತ ಹೇಳ್ತಾರೆ. ಅನ್ನದಾನಪ್ಪ ಲೇನು, ಒಳಗಡೆ ಬರಬೇಕು, ಗಾಡಿನೇ ಬರದೇ ಇರುವಂಥ ಒಂದು ಜಾಗದಲ್ಲಿ ಹೋಟ್ಲಿಟ್ಟು ಅಲ್ಲಿ ಜನ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ. ಯಾವ ಜಾಗ? ಶ್ರೀ ಕಬ್ಬಾಳಮ್ಮ ಬಿರಿಯಾನಿ ಸೆಂಟರ್ ಗೈಸ. ಒಂದು ಮನೆ, ಒಂದು ಚಿಕ್ಕ ಜಾಗ, 1% ಕೂಡ ಚಾನ್ಸ್ ಇಲ್ಲ ಒಳಗಡೆ ಕುತ್ಕೊಂಡು ತಿನ್ಕೊಂಡು ಬರೋಕ್ಕೆ. ಯಾಕಂದರೆ ಬಿಸಿ ಬಿಸಿ ಊಟ ಕೊಡ್ತಾರೆ, ಒಳಗಡೆ ಕುತ್ಕೊಂಡು ತಿನ್ನೋಕ್ಕಂತೂ ದೇವರಣಕ್ಕೆ ಚಾನ್ಸ್ ಇಲ್ಲ. ಅಲ್ಲಿರೋ ಕಸ್ಟಮರ್ಸ್ ಆದರೂ ಕೂಡ ಖುಷಿ ಖುಷಿಯಿಂದ ತಿನ್ಕೊಂಡು ಹೋಗ್ತಾರೆ. ಅದೇ ಸ್ವಲ್ಪ ಗ್ರೇಟ್ ಅಂತಲೇ ಹೇಳ್ಬೋದು. 9 ವರ್ಷ ಆಯಿತು ಇದನ್ನು ಶುರುವಾಗಿ. ಇಲ್ಲಿ ಏನು ಸ್ಪೆಷಲ್ ಅಂದರೆ ಚಿಕನ್ ಬಿರಿಯಾನಿ, ಒಂದು 4 ಥರ ಸ್ಟಾರ್ಟ್ರು, ಅಂದರೆ ಕೈಮಾ ಉಂಡೆ, ಕೈಮಾ ವಡೆ, ಬೋಟಿ ಗೊಜ್ಜು, ಮಟನ್ ಬಿರಿಯಾನಿ, ಸಂಡೇ ಆದರೆ ಕಾಲು ಸೂಪು, ಈ ಥರ ಐಟಮ್ಸ್ನ ಸರ್ವ್ ಮಾಡಿಕೊಂಡು ಬರ್ತಾಯಿದ್ದಾರೆ. ನಾರ್ಮಲ್ ವೀಕ್ ಡೇಸಲ್ಲಿ 12:30ಗೆ ಶುರು ಆದರೆ 2:30 3 ಗಂಟೆಗೆಲ್ಲ ಟೋಟಲ್ ಐಟಮ್ ಕ್ಲೋಸು. ನಾನು ಆಲ್ರೆಡಿ 1.5-2 ಗಂಟೆ ರೇಂಜಿಗೆ ಬಂದೀನಿ. ಒಳಗಡೆ ಎಂಟ್ರಿ ಹಾಕಾಗ್ತಿಲ್ಲ, ಅಷ್ಟು ಜನ ಪ್ಯಾಕ್ಡ್ ಆಗಿ ನಿಂತ್ಕೊಂಡಿದ್ದಾರೆ. ಆಲ್ರೆಡಿ ಕಬಾಬು ಖಾಲಿ. ಸೊ ಹೋಗೋಣ, ಅವ್ರ ಜೊತೆ ಮಾತಾಡಿಸಿ ಜಾಗದ ಬಗ್ಗೆ ತಿಳ್ಕೊಂಡು, ಒಳಗಡೆ ದೇವರಣೆಗೆ ಆಗಲ್ಲ, ಫುಡ್ ಇಸ್ಕೊಂಡು ಆಚೆಕಡೆ ಬಂದು ನಿಂತ್ಕೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಾವು ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಮಾಡ್ತಾರೆ ಲೈಕ್, ಶೇರು, ಕಮೆಂಟು ಮರದೇ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಬನ್ನಿ ಟೇಸ್ಟ್ ಮಾಡೋಣ. ಅವಿನಿ ರೋಡಲ್ಲಿ ಒಂದು ಹೋಟ್ಲು ಕ್ರೇಜಿ.
2.5 ಕುಸ್ಕ, 6 ಉಂಡೆ,
Sir, mutton chicken sir rice?
ಒಂದು ನಿಮಿಷ. ರೈಸ್ ಯಾವುದು? ಚಿಕನ್ ಮಟನ್?
ಕುಷ್ಕ ತೊಗೊಂಡಿದ್ದೆ ಅಷ್ಟೇ.
ಅಷ್ಟೇ.
ಅಣ್ಣ, ಏನಾದರೂ
ಹಾಂ,
ನೀರೇನ
ಉಳಿದಿದ್ಯಾ?
ನೀನು ಸ್ವಲ್ಪ ಕೊಡ್ತೀನಿ.
250, 300, 400.
ಕಬ್ಬಾಳಮ್ಮ ಬಿರಿಯಾನಿ ಸೆಂಟರ್
ಹ್ಞೂ ಸರ್, ಶ್ರೀ ಕಬ್ಬಾಳಮ್ಮ ಬಿರಿಯಾನಿ ಸೆಂಟರ್.
ಏನಷ್ಟು ಫೇಮಸ್?
ಸರ್, ಮಾಮೂಲಿ ನಮ್ಮದು ಪಲಾವು, ಚಿಲ್ಲಿ ಚಿಕನ್ನು, ಕೈಮಾ ಉಂಡೆ, ಕೈಮಾ ವಡೆ, ಕಬಾಬು.
ಹಾಂ ಹಾಂ, ಓಕೆ
ಬುಧವಾರ ಶುಕ್ರವಾರ ಮಟನ್ ಬಿರಿಯಾನಿ ಮಾಡ್ತೀನಿ.
ಓಕೆ,
ಬೋಟಿ ಬಂದು ಕಂಪಲ್ಸರಿ ಇರುತ್ತೆ, ಚೆನ್ನಾಗಿರುತ್ತೆ ಅದನ್ನ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ ಸರ್.
ಮಾಡಲ್ಲ.
ಬೋಟಿ ತಲೆ ಮಾಂಸ ಮಾರ್ತಾ, ಮಟನ್ ಹೋಗಿ ನಾವೇ ಕಟ್ ಮಾಡಿಸ್ಕೊಳ್ಳೋದು, ಚಿಕನ್ ಅಷ್ಟೇ ಸರ್ ನಾವೇ ಕಟ್ ಮಾಡಿಸ್ಕೊಬರೋದು.
ಹಾಂ, ಓಕೆ,
ಇದು ನಾವು ಕಂಟಿನ್ಯೂಸ್ ಆಗಿರುತ್ತೆ. ಭಾನುವಾರ ಬೆಳಗ್ಗೆ ಬಂದು 8 ಗಂಟೆ 8:30ರಿಂದ ಒಂದು 10:30 11 ಗಂಟೆವರೆಗೂ ಕಾಲು ಸೂಪು, ಇಡ್ಲಿ, ತಟ್ಟೆ ಇಡ್ಲಿ, ಚಿಕನ್ ಸಾರು, ಕೈಮಾ ಉಂಡೆ, ಮಾಮೂಲಿ ಪಲಾವು, ಚಿಲ್ಲಿ ಚಿಕನ್ ಇಷ್ಟು ಐಟಮ್ ಇರುತ್ತೆ ಸರ್.
ಹಾಂ, ಇವೆಲ್ಲ ಸಿಗುತ್ತೆ.
ಬೋಟಿ ಇರುತ್ತೆ ಸರ್.
ಏಟಲ್ಲ ಏನ್ ಟಾವ್ ಸಿಗ್ತಲ್ಲ ಅಂತನಾ?
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್, ನಾವು ಇದು 9 ವರ್ಷದಿಂದ ಮಾಡ್ತಾ ಇದೀವಿ. ನಾವು ಈ ಡಿಪಾರ್ಟ್ಮೆಂಟ್ ಬಂದು 25 ವರ್ಷ ಆಯ್ತು ಸರ್.
ಹಾಂ, ಹೋಟ್ಲ್ ಇಂಡಸ್ಟ್ರಿಗೆ ಬಂದು 25 ವರ್ಷ ಆಗಿದೆ.
ಬಂದು 25 ವರ್ಷ ಆಯ್ತು, 25 ವರ್ಷ ಆಯಿತು.
ಓಕೆ, ಜಾಗ ಚಿಕ್ಕದು, ಜನ ಜಾಸ್ತಿ, ಏನು ಕಾರಣ?
ಜಾಗ ಚಿಕ್ಕ, ಜನ ಜಾಸ್ತಿ ಸರ್. ಕಾರಣ ಏನು ಅಲ್ಲ,
ಅಭಿಮಾನಿಗಳು ಸರ್.
ಹಾಂ ಹಾಂ, ಓಕೆ. ಇಷ್ಟು ಐಟಮ್ ಮಾಡ್ತೀರಲ್ಲ, ಇಷ್ಟು ಐಟಮ್ ಮಾಡ್ತೀರಾ, ನಮ್ಮಲ್ಲಿ ಇದು ಪಕ್ಕಾ ಟ್ರೈ ಮಾಡ್ಬೋದು ಅಂದರೆ ಯಾವ್ದು ಚೆನ್ನಾಗಿದೆ ಅಂತ ಹೇಳ್ತೀರಾ?
ಬರ್ತಾರೆ. ಹಾಂ ಹಾಂ ಮಾಡ್ತೀನಿ ಸರ್. ಪಲಾವು, ಚಿಲ್ಲಿ ಚಿಕನು, ಕೈಮಾ ಉಂಡೆ, ಕೈಮಾ ಉಂಡೆ ಕಬಾಬು.
ಹಾಂ, ಚಿಲ್ಲಿ ಚಿಕನ್ ಡೈಲಿ ಸಿಗುತ್ತಾ?
ಹಾಂ, ಡೈಲಿ ಸಿಗುತ್ತೆ ನಿಮ್ಗೆ.
ಇವತ್ತು ಖಾಲಿ ಆಗೋಯ್ತಾ?
ಹಾಂ, ಖಾಲಿ ಆಗ್ಬಿಡ್ತು
ಓಕೆ, ಇದರ ಟೈಮಿಂಗ್ಸ್ ಅಣ್ಣ?
ಸರ್. ಟೈಮಿಂಗ್ಸು ಮಧ್ಯಾಹ್ನ 12:30, 12:30ರಿಂದ ಒಂದು 3:30 4 ಗಂಟೆ ಸರ್.
ಹಾಂ,
ಹಾಂ, 4, ಅದೇ 3 ಗಂಟೆ ನೋಡಿ, ಇವತ್ತು 3 ಗಂಟೆಗೆ ಖಾಲಿ ಆಗ್ಬಿಡ್ತು.
3:30 4 ಗಂಟೆ ತನಕ. ಹಾಂ ಹಾಂ ಹಾಂ, ಓಕೆ.
ಒಂದು 3:30 ಮಿನಿಮಮ್ ಸರ್. ಅದು ನಾವು ಡೈಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಬರ್ತಾ ಇದ್ದಾರೆ, ಅದರಿಂದ ಒಂದು ಸ್ವಲ್ಪ ಬೇಗ ಖಾಲಿ ಆಗ್ಬಿಡುತ್ತೆ ಸರ್.
ಹಾಂ ಹಾಂ, ಓಕೆ. ಹೋಟೆಲ್ ತುಂಬ ಸೀಕ್ರೆಟ್ ಆಗಿದೆ, ಜನ ಹುಡುಕೊಂಡು ಬರ್ತಾರೆ ಆದ್ರೂ.
ಹ್ಞೂ ಸರ್, ಚಿಕ್ಕ ಹ್ಞೂ ಹೌದು ಸರ್.
ಓಕೆ, ಪ್ರೈಸಸ್ ಎಷ್ಟು ಅಂತ ಹೇಳ್ಬಿಡ್ತೀರಾ ಎಲ್ಲ?
ಹೇಳ್ತೀನಿ ಸರ್. ಪಲಾವು ಚಿಲ್ಲಿ ಚಿಕನ್ ಬಂದು 110 ರೂಪಾಯಿ ಪೀಸ್, ಒಂದು 4 ಪೀಸ್ ಹಾಕ್ತೀನಿ.
ಹ್ಞೂ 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 ಹ್ಞೂ
ಚಿಕನ್ ಆಗಲಿ ಕಬಾಬೇ ಆಗಲಿ 110 ರೂಪಾಯಿ. ಕೈಮಾ ಉಂಡೆ ಒಂದು 25 ರೂಪಾಯಿ, ವಡೆನೂ ಅಷ್ಟೇ 25.
ಹಾಂ,
ಮಟನ್ ರೇಟ್ ಜಾಸ್ತಿ ಆದ್ರೆ ಒಂದು 5 ರೂಪಾಯಿ ಜಾಸ್ತಿ ಮಾಡ್ತೀವಿ, ಇಲ್ಲಾಂದ್ರೆ ಇದೇ ರೇಟೇ ಇರ್ತದೆ, ಇದೇ ರೇಟ್ ಇರ್ತದೆ ನಾರ್ಮಲ್ಲು.
ಇದೇ ರೇಟೇ ಕೊಡ್ತೀರಾ? ಓಕೆ. ಹಾಂ ಹಾಂ
ಮಟನ್ ಬಿರಿಯಾನಿ ಬಂದು 220, ಬೋಟಿ ಬಂದು ಹಾಫು 100 ರೂಪಾಯಿ, ಮಾಮೂಲಿ ಲಿವರ್ 60, ರೈಸ್ ಬಂದು ಚಿಕನ್ ರೈಸ್ ಬಂದು 50, ಮಟನ್ ರೈಸ್ ಬಂದು 70 ಸರ್, 70
ಹಾಂ, 70. ಓಕೆ, ಇದರ ಎಕ್ಸಾಕ್ಟ್ ಅಡ್ರೆಸ್ ಹೇಳ್ಬಿಡ್ತೀರಾ ನೀವೇ?
ಸರ್. ಇಲ್ಲಿ ಅವಿನ್ಯೂ ರೋಡು ಗಣಪತಿ ಭಂಡಾರ ಎದುರುಗಡೆ ಸಂಧಿ ರೋಡು ಸರ್.
ಎದುರುಗಡೆ ಸಂಧಿ ರೋಡ್.
ಅವಿನ್ಯೂ ರೋಡು ಗಣಪತಿ ಭಂಡಾರ ಎದುರುಗಡೆ ಸಂಧಿ ಸರ್ ರೋಡು,
ಹಾಂ,
ಅನ್ನದಾನಪ್ಪ ಗಲ್ಲಿ.
ಅಂದನಪ್ಪ ಗಲ್ಲಿ.
ಓಕೆ.
ಏನಪ್ಪ ಇದು?
170 ಕೊಡು.
ದೇವ್ರಾಣೆಗೆ ಇಲ್ಲಿ ಕುತ್ಕೊಂಡು ಟೇಸ್ಟ್ ಮಾಡ್ಲಿಕ್ಕೆ ಆಗಲ್ಲ. ಫಸ್ಟು ಸೆಕೆ, ಅದಾದಮೇಲೆ ನನಗೆ ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಕ್ಯಾಮರಾಮನ್ ನಿಲ್ಸೋಕ್ಕಂತೂ ಆಗಲ್ಲ. ಸೊ ಆಪೋಸಿಟಲ್ಲಿ ಕುತ್ಕೊಂಡು ಅವ್ರ ಫುಡ್ನ ಟೇಸ್ಟ್ ಮಾಡೋಣ. ಐಟಮ್ ಎಲ್ಲ ಖಾಲಿ, ಇದ್ದಿದ್ದನ್ನ ಹಾಕ್ಸ್ಕೊ ಬಂದಿದ್ದೀವಿ. ನಮಗೆ ಬೇಕಾಗಿರೋ ಐಟಮ್ ಸಿಗಲ್ಲ, ಖಾಲಿ ಆಗ್ತಾ ಬರ್ತಾ ಇರುತ್ತೆ. ಸರ್ ನಮ್ಮಲ್ಲಿ ಇಷ್ಟೇ ಇದೆ ಈಗ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ಬಿರಿಯಾನಿ ಅದರಲ್ಲಿ ಒಂದು ಪೀಸ್ ಏನೋ ಹಾಕಿದ್ದಾರೆ, ಕೈಮಾ ವಡೆ, ಅದಾದಮೇಲೆ ಕೈಮಾ ಉಂಡೆ, ಅದಾದಮೇಲೆ ಬೋಟಿ ಗೊಜ್ಜು ತೊಗೊಂಡಿದ್ದೀನಿ. ರೈಸ್ ಕಾಸ್ಟು 30 ರೂಪಾಯಿ, ಕೈಮಾ ವಡೆ ಮತ್ತು ಕೈಮಾ ಉಂಡೆ ಪರ್ ಪೀಸ್ 25 ರೂಪಾಯಿ. ಬೋಟಿ ಗೊಜ್ಜನ್ನ ಸ್ವಲ್ಪ ಕಮ್ಮಿ ಇಸ್ಕೊಂಡಿದ್ದೀನಿ, ಹಾಫ್ಗೆ 100 ರೂಪಾಯಿ ಚಾರ್ಜ್ ಮಾಡಿಕೊಂಡು ಬರ್ತಿದ್ದಾರೆ. 1% ಅಲ್ಲ, 0.25% ಚಾನ್ಸ್ ಇಲ್ಲ ಒಳಗಡೆ ಕುತ್ಕೊಂಡು ತಿನ್ನೋದಕ್ಕೆ. ಅಷ್ಟು ಹಬೆ, ಚಿಕ್ಕ ಕಾಂಪ್ಯಾಕ್ಟ್ ಜಾಗ, ಬರೋರೆಲ್ಲ ಆಚೆನೆ ಕುತ್ಕೊಂಡು ತಿಂತಾ ಬರ್ತಾ ಇದ್ದಾರೆ. ಒಳಗಿದ್ದವ್ರು ಹೇಳಿದ್ರು ಟೇಸ್ಟ್ ವೈಸ್ ತುಂಬ ಚೆನ್ನಾಗಿದೆ, ಅದಂತೂ ಹುಡಿಕೊಂಡು ಬರೋದು ಪಕ್ಕ ಟು ಪಕ್ಕ ಹೊರ್ತು. ಬಟ್ ನೀವು ಪಾರ್ಸಲ್ ತೊಗೊಂಡ್ಬಿಡಿ, ಒಳಗಂತೂ ದೇವರಣೆಗೆ ತಿನ್ನೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಆಚೆ ತಿಂತಾ ಇದೀವಿ. ಈಗ ರೈಸಿಂದನೇ ಹೋಗೋಣ, ನಂತರ ಸ್ಟಾರ್ಟರ್ಸ್ ಟ್ರೈ ಮಾಡೋಣ. ಹೇಗಿದೆ ನೋಡಿ ಬಿರಿಯಾನಿ, ಕಬ್ಬಾಳಮ್ಮ ಬಿರಿಯಾನಿ ಸೆಂಟರ್. ಬಟ್ ಇದು ಕೈಂಡ್ ಆಫ್ ಪಲಾವು, ಒಂದು simple light colour guys, simple hotel, but ಒಂಥರ ಸೀಕ್ರೆಟಾಗಿ ಮೇಂಟೈನ್ ಮಾಡ್ಕೊಂಡು ಬರ್ತಿರುವಂಥ ಒಂದು ಹೋಟೆಲ್ ಥರನೇ ಇರುತ್ತೆ ಅಷ್ಟು ಒಳಗಡೆ ಇರುವಂಥದ್ದು. ಸೊ ಟೇಸ್ಟ್ ಮಾಡೋಣ. ಬಿಸಿ ಬಿಸಿ ಇದೆ ಬಿರಿಯಾನಿ ಕೈಂಡೆಲ್ಲ ಒಂದು ಪಕ್ಕಾ ಪಲಾವು. ಆ ಚಿಕನ್ ಫ್ಲೇವರ್ ಸ್ವಲ್ಪ ಲೈಟಾಗಿ ಗೊತ್ತಾಗುತ್ತೆ, ಬಟ್ ಜಾಸ್ತಿ ಡಾಮಿನೇಟ್ ಮಾಡೋದ್ರೆ ಹಾಕಿರುವಂಥ ಒಂದು ಸ್ಪೈಸಸ್ ಫ್ಲೇವರು. ಬಟ್ ಲೈಟಾಗಿ ಮೈಲ್ಡು, ಓವರ್ ಮಸಾಲ ಇರಲ್ಲ. ಹೆವಿ ಮಸಾಲ ಇದ್ದರೆ ಎದೆ ಉರಿ ಬಂದ್ಬಿಡುತ್ತೆ ಗೈಸ್. ಲಿಟ್ರಲಿ ಹೇಳಬೇಕಂದ್ರೆ ಲೈಟಾಗಿದೆ ಮಸಾಲ, ಬಟ್ ಆ ಫ್ಲೇವರ್ ಅಂತೂ ಒಂಥರ ಚೆನ್ನಾಗಿದೆ. ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಚೆನ್ನಾಗಿದೆ. ಬಿಸಿಲಿಗೆ ಬಿಸಿ ಸ್ವಲ್ಪ ಜಾಸ್ತಿ ಆಗೋಯ್ತು.
ಸಾಲ್ಟು ಲೈಟಾಗಿ ಕಮ್ಮಿ ಅಂತ ಒಂದು ಫೀಲ್ ನನಗಂತೂ, ಒಂದು ಮೈಲ್ಡ್ ಫ್ಲೇವರೇ. ಬಟ್ ಈ ಗ್ರೇವಿ ಒಟ್ಟಿಗೆ ಹಿಡ್ಕೊಂಡು ತಿಂದರೆ ಒಂಥರ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಈ ಬೋಟಿ ಗೊಜ್ಜು ಹಿಡ್ಕೊಂಡು ಟ್ರೈ ಮಾಡೋಣ. ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ, ಒಂದು ತಿಕ್ಕ ಗ್ರೇವಿ, ಮಸಾಲೆ ಭರಿತವಾಗಿದೆ. ಇದನ್ನ ಹಂಗೆ ತಗೊಂಡು ಇದರಲ್ಲಿ ಹಾಕ್ಕೊಂಡು ಒಂದು ಬೈಟ್ ಹೋಗ್ಬೇಕು. ಆಹಾ, ಬೋಟಿ ಗೊಜ್ಜು ಟಾಪ್ ನಾಚು. ಬಟ್ ಹಾಗೆ ಪಲಾವ್ ತಿಂದರೆ ಅಂತೂ ಒಂಥರ ಸಪ್ಪೆ ಹೊಡಿತೆ ಗೈಸ್. ನನಗಂತೂ ಅಷ್ಟು ಫ್ಲೇವರ್ ಅಂತ ಅನಿಸಿಲ್ಲ. ಇಷ್ಟ ಟೈಪ್ಗೆ ಲೈಟಾಗಿ ಕಮ್ಮಿ ಅಂತ ಅನಿಸ್ತು. ಬಟ್ ಆ ಗ್ರೇವಿ ಒಟ್ಟಿಗೆ ಹಿಡ್ಕೊಂಡು ತಿಂದು ನೋಡಿ, ಅಲ್ಟಿಮೇಟು, ಒಂಥರ ತಿಕ್ಕಾಗಿ ಬೋಟಿ ಟೇಸ್ಟ್ ಅಂತೂ ಅಷ್ಟು ಬೆಸ್ಟಾಗಿದೆ. ಒಂದೊಂದು ಕಡೆ ಈ ಬೋಟಿ ಎಲ್ಲ ಪ್ರಾಪರಾಗಿ ತೊಳೆಯೋದೇ ಇಲ್ಲ, ಕೆಟ್ಟು ವಾಸನೆ, ಒಂದು ರಾ ವಾಸನೆ ಹೊಡಿತೆ. ಬಟ್ ಇಲ್ಲಂತೂ ಕ್ಲೀನಾಗಿ ಮಾಡಿದರೆ ಒಂದು ಬೆಸ್ಟ್ ಟೇಸ್ಟಲ್ಲಿದೆ. ಸೂಪರ್, ಚೆನ್ನಾಗಿದೆ. ಬಿರಿಯಾನಿಗಿನ ಬೋಟಿ ಗೊಜ್ಜು ಮಸ್ಟ್ ಟ್ರೈ. ಬಂದರೆ ಅದನ್ನು ಟ್ರೈ ಮಾಡಿ, ಇಷ್ಟಪಡ್ತೀರಾ. ಈಗ ಕೈಮಾ ಉಂಡೆ ಟ್ರೈ ಮಾಡೋಣ. ಒಂದು ಕೈಮಾ ಉಂಡೆ ಕಾಸ್ಟು 25 ರೂಪಾಯಿ. ಹೇಗಿದೆ ನೋಡಿ, ವಾವ್, ಕ್ಲೀನಾಗಿ ಕಟ್ಟಾಗೋಯ್ತು. ಸ್ಪೈಸಸ್ ಎಲ್ಲ ಹಾಕಿ ಶ್ರೆಡ್ಡೆಡ್ ಅಂದರೆ ಮಟನ್ನ ತುಂಬಿಸಿ ಉಂಡೆ ಮಾಡಿ ನಂತರ ಅದನ್ನು ಬೇಯಿಸಿ ಗ್ರೇವಿ ಒಳಗೆ ಹಾಕಿ ಮಾಡಿ ಕೊಡುವಂಥದ್ದು. ಟೇಸ್ಟ್ ಮಾಡೋಣ. ಆಹಾ ಆಹಾ, ಹೆವಿ ಫ್ಲೇವರು, ಹೈ ಫ್ಲೇವರು, ಆ ಸ್ಪೈಸಸ್ ಫ್ಲೇವರು ಅಂತೂ ಅಷ್ಟು ಡಾಮಿನೇಟ್ ಮಾಡ್ತಿರೋದು ಒಂಥರ ಚೆನ್ನಾಗಿದೆ, ಬೆಸ್ಟಾಗಿದೆ, ಟಾಪ್ ನಾಚು. ಎರಡು ಸ್ಟಾರ್ಟರ್ಗೋಸ್ಕರ ಬೇಕಂದರೆ ಬರ್ಬೋದು, ಪಾರ್ಸಲ್ ಇಸ್ಕೊತೀನಿ, ನನ್ನ ಸಜೆಷನ್ ಅಷ್ಟೇ. ಯಾಕಂದರೆ ಮೇಯ್ನ್ ಪಾಯಿಂಟು ಗಾಡಿಗಳೇ ಬರೋಕ್ಕೆ ಕಷ್ಟಪಡುವಂಥ ಒಂದು ಏರಿಯಾ. ಅದಾದಮೇಲೆ ಒಳಗಡೆ ಕುತ್ಕೊಂಡು ತಿನ್ನೋಕ್ಕಾಗಲ್ಲ. ಬಟ್ ಪಾರ್ಸಲ್ ಇಸ್ಕೊಂಡು ಈ ಟೇಸ್ಟ್ಗೆ ತಿಂದ್ರಂತೂ ಕಳೆದೋಯ್ತೀರ, ಆ ಥರ ಒಂದು ಟೇಸ್ಟಲ್ಲಿದೆ. ಹಿಡನ್ ಜೆಮ್ಮು ಅಂತ ಹೇಳ್ಬೋದು ಲಿಟ್ರಲಿ. ಇದೊಂದು ಹಿಡನ್ ಜೆಮ್ಮು, ಮನೆ ಥರ ಇರುತ್ತೆ. ಒಳಗೋಗಿ ನೋಡಿದ್ರಂತೂ ಜನ ಹೇಗೆ ತುಂಬ್ಕೊಂಡಿದ್ದಾರೆ ಗೊತ್ತಾ. ಅದರಲ್ಲಿ ಒಂದು ಮೆಟ್ಲು ಹತ್ಕೊಂಡು ಮೇಲೆ ಹೋದ್ರಂತೂ ಅಷ್ಟು ಹಬೆ ಸುತ್ಕೊಂಡಿರುವಂಥ ಒಂದು ರೂಮು. ಅದರಲ್ಲೂ ಎಳ್ಕೊಂಡು ಸೆಕೆ ಒರೆಸ್ಕೊಂಡು ಕ್ರೌಡ್ ಅಂತೂ ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂತವ್ರು ಗೊತ್ತಾ. ಬಟ್ ಆಚೆ ಬಂದಮೇಲೆ ಹೇಳಿದ್ರು, ಬ್ರೋ ನನ್ನ ಕೈಯಲ್ಲಿ ಆಗ್ತಿಲ್ಲ ಬ್ರೋ, ಟೇಸ್ಟ್ ವೈಸು ವರ್ತಿದೆ, ಬಟ್ ಒಳಗೆ ಕುತ್ಕೊಂಡು ತಿನ್ನೋಕ್ಕಾಗಲ್ಲ, ಅದೊಂಥರ ಡ್ರಾಬ್ಯಾಕ್ ಅಂತ ಹೇಳೋದು. ನನಗೂ ಅದೇ ಕೂಡ ಅನಿಸ್ತು. Because 2 ನಿಮಿಷ ಹೋಗಿ ಶಾರ್ಟ್ ತೊಗೊಬರೋಷ್ಟಕ್ಕೆ ಫುಲ್ ಆ್ಯಂಡ್ ಫುಲ್ಲು ಬೇವುತ್ತು ಬಿಟ್ಟಿದ್ದೆ. ಬೋಟಿ ಗೊಜ್ಜು ಕೈಮಾ ಮಸ್ಟ್ ಟ್ರೈ. ಕೊನೆಯದಾಗಿ ಕೈಮಾ ತಿನ್ಬಿಟ್ಟು ಮುಗ್ಸೋಣ. ಹೇಗಿದೆ ನೋಡಿ, ವಾವ್, ಸೇಮ್ ಅದೇ ಥರನೇ ಕೈಮಾ, ಬಟ್ ತಟ್ಬಿಟ್ಟು ಎಣ್ಣೆಲಿ ಹಾಕ್ಬಿಟ್ಟು ಡೀಪ್ ಫ್ರೈ ಮಾಡಿ ವಡೆ ಥರ ಕೊಟ್ಟಿರ್ತಾರೆ, ಅಷ್ಟೇ ಡಿಫ್ರೆನ್ಸು. Let's try this.
ಎರಡೂ ಕೈಮಾನೆ ಸ್ಟೀಮ್ ಮಾಡೋದಕ್ಕೋಸ್ಕರ ಅಷ್ಟು ಸಾಫ್ಟು. ಲಿಟ್ರಲಿ ಎಣ್ಣೆಲಿ ಹಾಕಿರೋದು ಒಂಥರ ಮಟನ್ನ ಚೀವ್ ಮಾಡ್ದಂಗೆ ಒಂಥರ ಸಾಲಿಡಾಗಿ ಸಿಗ್ತಾ ಇದೆ, ಚೆನ್ನಾಗಿದೆ. ಕಬ್ಬಾಳಮ್ಮ ಬಿರಿಯಾನಿ ಸೆಂಟರ್, ಆ ಬಿರಿಯಾನಿ ಪೋರ್ಷನ್ ಎತ್ಬಿಟ್ಟು ಕಬ್ಬಾಳಮ್ಮ ಸ್ಟಾರ್ಟರ್ ಸೆಂಟರ್ ಅಂತ ಇಟ್ಟರೆ ಸಗದಾಗಿ ಓಡುತ್ತೆ. Because starter ಪ್ರತಿಯೊಂದು ಎಪಿಕ್ಕು ಟಾಪ್ ನಾಚು, ಬಂದ್ರಂತೂ ಕಳೆದೋಗ್ತೀರಾ. ಅವೆನ್ಯೂ ರೋಡ್ ಗೈಸ್, ಏರಿಯಾಸ್ನ ನಿಮಗೆ ಪ್ರಾಪರಾಗಿ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಚೆಕ್ಔಟ್ ಮಾಡಿ. ಈ ಏರಿಯಾ ಕಡೆ ಬಂದಾಗ ಬಿಸಿಯೆಸ್ಟ್ ಏರಿಯಾ ಬೆಂಗಳೂರಲ್ಲೇ ಶಾಪಿಂಗ್ ಮಾಡೋಕ್ಕೆ ಈ ಕಡೆ ಬರ್ತೀರಾ, ಆ ಥರ ಒಂದು ನಾನ್ ವೆಜ್ ಊಟ ಟ್ರೈ ಮಾಡಬೇಕಿದ್ರೆ ಒಂದು ಹಿಡನ್ ಜೆಮ್ಮಲ್ಲಿ ಟ್ರೈ ಮಾಡಬೇಕಂತ ಸುಮಾರು ಜನಕ್ಕೆ ಆಸೆ ಇರುತ್ತೆ. ಅವರಿಗೊಂದು ಬಂದು ಟ್ರೈ ಮಾಡಿ. ಲೇಡೀಸ್ ಎಲ್ಲ ಕೂಡ ಬಂದು ಟ್ರೈ ಮಾಡ್ತಾರೆ. ಬಟ್ ವೀಡಿಯೋ ಹಿಡ್ದಿಲ್ಲ ಸರ್, ವೀಡಿಯೋ ಹಿಡಿಬೇಡ ಸರ್ ಅಂತ ಹೇಳ್ಬಿಟ್ರು. ಸೊ ಅದಕ್ಕೋಸ್ಕರ ಹಿಡ್ದಿಲ್ಲ. ಲೇಡೀಸು ಕೂಡ ಬಂದು ಟ್ರೈ ಮಾಡ್ಕೊಂಡು ಹೋಗ್ತಾರೆ. ಕ್ಲೀನಾಗಿ ಕೊಡ್ತಾ ಇದ್ದಾರೆ. ಬಟ್ ಜಾಗ ಅಂತೂ ಸಫಕೇಟ್ ಆಗುತ್ತೆ. ಆಚೆ ನಿಂತ್ಕೊಂಡು ನೀವು ತಿನ್ಕೊಂಡು ಹೋಗ್ಬೋದು, ಇಲ್ಲ ಪಾರ್ಸಲ್ ತೊಗೊಂಡೋಗಿ ಗ್ಯಾರಂಟಿ ಇಷ್ಟಪಡ್ತೀರಾ. ಕೈಮಾ ವಡೆ ಬೆಸ್ಟ್ ಇದೆ, 25 ರೂಪಾಯಿ ಧಾರಾಳವಾಗಿ ಕೊಡ್ಬೋದು. ಸಖತ್ ಟೇಸ್ಟ್ ಗೈಸ್. 12:30ಗೆ ಶುರು ಆದರೆ ಒಂದು 3, 3:30ಗೆಲ್ಲ ಕ್ಲೋಸ್. 3, 3:30 ಏನೀಗ ಟೈಮು 2:46, 2:45 ರೇಂಜ್. 2 ಗಂಟೆಗೆ ಕಬಾಬೆಲ್ಲ ಖಾಲಿ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು. ನನಗೇನಿದೆ ಅದು ನಾನು ತೊಗೊಂಡಿದ್ದೀನಿ. ಈ ಜಾಗದ ಅಡ್ರೆಸ್, ಪ್ರೈಸಿಂಗ್ ಡೀಟೇಲ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ. Just go one check road guys. Hidden gem ನಮ್ಮ ಬೆಂಗಳೂರಲ್ಲಿ ಈ ಥರ ಸ್ಪಾಟ್ ನಾನು ಎಲ್ಲೂ ನೋಡಿಲ್ಲ, ಚೆನ್ನಾಗಿದೆ. ಬಂದು ಈ ಕಡೆ ಬಂದಾಗ ಟ್ರೈ ಮಾಡಿ, ಗ್ಯಾರಂಟಿ ಇಷ್ಟಪಡ್ತೀರಾ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಲೈಕ್ ಶೇರ್ ಮಾಡಿ ಗೈಸ್. ನೋಡ್ತಾರೆ KFC, ಇದು Kannada Food Channel ಗುರು. ಆಗ್ತಾ ಇಲ್ಲ ಸಿಗಾಬಿಟ್ಟೆ.